ಕಂಪ್ಲಿಯ ಷಾಮಿಯಾಚಂದ್ ಶಾಲೆಗೆ ಕೊಠಡಿ ಕಟ್ಟಡ ಕಾಮಗಾರಿಗೆ ಭೂಮಿ ಪೂಜೆ. ಭೂಮಿ ಪೂಜೆ ನೆರವೇರಿಸಿದ ಶಾಸಕ ಗಣೇಶ್. ಸುಮಾರು 35.50 ಲಕ್ಷ ರೂಪಾಯಿಗಳಲ್ಲಿ ನಿರ್ಮಾಣವಾಗಲಿದೆ G+1 ಕೊಠಡಿ. ಇನ್ನು ಸ್ವಾತಂತ್ರ್ಯ ಪೂರ್ವದ ಕಾಲೇಜಿನ ಜೀರ್ಣೋದ್ಧಾರ ವಿಚಾರವಾಗಿ ಶಾಸಕ ಗಣೇಶ್ ಹೇಳಿಕೆ. ಸುಮಾರು 24 ಲಕ್ಷದಲ್ಲಿ ಮೇಲ್ಛಾವಣಿ ಕಾಮಗಾರಿ ಮಾಡಲಾಗುತ್ತೆ. ಅವಶ್ಯಕತೆ ಇದ್ರೆ ಇನ್ನೂ ಹೆಚ್ಚಿನ ಅನುದಾನ ನೀಡಲಾಗುತ್ತೆ. ಹಳೆ ವಿದ್ಯಾರ್ಥಿಗಳ ಒತ್ತಾಯದ ಮೇರೆಗೆ ಶಾಲೆಯನ್ನ ಉಳಿಸಿಕೊಳ್ಳಲು ಸೂಚಿಸಿದೆ. ವಿದ್ಯಾರ್ಥಿಗಳಿಗೆ ಶೈಕ್ಷಣಿಕವಾಗಿ ಯಾವುದೇ ತೊಂದರೆಯಾಗಬಾರದು, ಆ ನಿಟ್ಟಿನಲ್ಲಿ ಅವರ ಬೇಡಿಕೆಗಳನ್ನು ಈಡೇರಿಸುತ್ತೇವೆ ಎಂದು ಶಾಸಕ ಭರವಸೆ ನೀಡಿದ್ದಾರೆ.
ಬೇಡಿಕೆ ಶ್ಯಾಮಚಂದ್ ಹೈಸ್ಕೂಲಿಗೆ ಭಾಳಷ್ಟು ಹೋರಾಟಗಾರರು ಅವರು ಇವರು ಎಲ್ಲರೂ ಸೇರಿ ಇಲ್ಲಿ ಭಾಳಷ್ಟು ರೂಮಿನ ಅವಶ್ಯಕತೆ ಐತೆ ಅಂತ ಭಾಳಷ್ಟು ಅಂದರೆ ಈ ವಿಡಿಯೋ ಹಾಕೋದು, ಅದು ಹಾಕೋದು, ಗ್ರೂಪ್ ಮಾಡಿ ಇದು ಮಾಡೋದು ಇವೆಲ್ಲದು. ಹೀಗಾಗಿ ಇವಾಗೇನು 36 ಲಕ್ಷ ರೂಪಾಯಿ ವೆಚ್ಚದಲ್ಲಿ 2 ರೂಮ್ ಆಗ್ತಿದ್ದಾವೆ. ಯಾವಾಗ ಇದು 2 ರೂಮ್ ಆಗ್ತಿದ್ದೇವೆ. ಅದಾದಮೇಲೆ ಅದು ಡೆಮ್ಲಿಷ್ ಮಾಡ್ಬೇಕಂತಂದು ಪ್ಲ್ಯಾನ್ ಇತ್ತು. ಹಳೆ ವಿದ್ಯಾರ್ಥಿಗಳು ಎಲ್ಲ ಸೇರಿ ಅದು ಡೆಮ್ಲಿಷ್ ಮಾಡೋದು ಬೇಡ ಸರ್, ಭಾಳ ಇತಿಹಾಸ ಇರೋಂಥ ಇದು, ಹಂಗಾಗಿ ಅದು ಮೇಂಟೆನೆನ್ಸ್ ಅಂದರೆ ಆ ಮ್ಯಾಗಳು ಇವು ಏನು ಹೋಗ್ಯಾವ, ಮೇಲ್ಛಾವಣಿ ಏನು ಐತಿ ಅದನ್ನ ಜೀರ್ಣೋದ್ಧಾರ ಮಾಡ್ರಂತಂದು ಹಳೆ ವಿದ್ಯಾರ್ಥಿಗಳು ಅವರೆಲ್ಲರೂ ಸೇರಿ ಫೋನ್ ದೂರವಾಣಿ ಮುಖಾಂತರ ಕೆಲವೊಂದು ಕಂಡಾಗ ಭಾಳಷ್ಟು ಇದು ಅಂತಂದು.
ಮೇಲ್ಛಾವಣಿ.
ಅದಾದಮೇಲೆ ನಮ್ಮೆಲ್ಲ ಟೀಚರ್ಸ್ ಕೇಳಿದಾಗ ಇಲ್ಲ ಸರ್ ನಮ್ಗೆ ಅದೊಂದು ಆಯ್ತು ಅಂದರೆ ಎಲ್ಲ ಮಕ್ಕಳು ಒಂದೇ ಕಡೆಗೆ ನಾವು ಮಾಡ್ಕೊಂಬಕ್ಕೆ ಅನುಕೂಲ ಆಗ್ತೈತೆ ಅಂದರು. ಈ ನಿಟ್ಟಿನಲ್ಲಿ ನಮಗೆ ಅದು ಸುಮಾರು 24 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಈಗಾಗಲೇ ಟೆಂಡರ್ ಕರೆದಿದ್ದಂಗೆ ಇದ್ದಾರೆ, ಟೆಂಡರ್ ಕರೆದಾರ. ಅದು 24 ಲಕ್ಷ ರೂಪಾಯಿ ವೆಚ್ಚದಲ್ಲಿ ಮೇಲ್ಛಾವಣಿ ಏನೈತಿ ಮೇಂಟೆನೆನ್ಸ್ ಸಣ್ಣ ಪುಟ್ಟ ಏನಿದಾವ ಆ ಮೇಲ್ಛಾವಣಿ ಮತ್ತು ಇದು ಅದನ್ನು ಕೂಡ ರಿಪೇರಿ ಮಾಡಿ ಇವತ್ತೇನು ಭಾಳ ಎಷ್ಟು ವರ್ಷದಿರ್ಬೋದು ಬಿಲ್ಡಿಂಗ್
ಸ್ವಾತಂತ್ರ್ಯ ಪೂರ್ವ.
ಹಂಗಾಗಿ ಇನ್ನೂ ದುಡ್ಡು ಅವಶ್ಯಕತೆ ಇದ್ದರೆ, ಅದನ್ನ ನೋಡೋಣ. 24 ಲಕ್ಷ ಆಗಿಲ್ಲ, ಇನ್ನೂ ಅವಶ್ಯಕತೆ ಐತೆ, ಇನ್ನು 10 ಲಕ್ಷ, 20 ಲಕ್ಷ, 30 ಲಕ್ಷ, ಅದು ಎಷ್ಟಾದರೂ ಕೂಡ ಸಂಪೂರ್ಣವಾಗಿ ಅದನ್ನ ರೆಡಿ ಮಾಡಿ ಕಂಪ್ಲೀಟ್ ಮಾಡಿ ಕೊಡೋಂಥ ವ್ಯವಸ್ಥೆ ನಾವು ಮಾಡ್ತೀವಿ. ಹಾಗಾಗಿ ಇನ್ನೂ ಇವು 2 ರೂಮ್ ಆದರೂ ಕೂಡ ಇನ್ನೂ 3 ಇಲ್ಲದ್ರೆ 4 ರೂಮ್ ಬೇಕಂತ ನಮ್ಮ ಬಸವರಾಜ ಸ್ವಾಮಿ ಅವರು ಎಲ್ಲರೂ ಹೇಳಕತ್ತಾರೆ. ಆ 4 ರೂಮ್ ಕೂಡ ಕೊಡ್ತೀವಿ. ಯಾಕಂದರೆ ಶಿಕ್ಷಣ ಭಾಳಷ್ಟು ಮುಖ್ಯ. ಯಾಕಂದರೆ ಇಲ್ಲಿ ಎಲ್ಲ SC, ST, OBC ಮತ್ತು ಈ ಮೈನಾರಿಟಿ ಭಾಳಷ್ಟು ಬಡ ಏನು ಬ್ಯಾಕ್ವರ್ಡ್ಸ್ ಭಾಳ ಕಡು ಬಡವರು ಏನಿದಾರೆ ಅಂಥವ್ರು ಅಂಥ ಏನು ತಂದೆ ತಾಯಿ ಮಕ್ಕಳು ಇಲ್ಲಿ ಬರ್ತಾರೆ. ಹಂಗಾಗಿ ಅವ್ರಿಗೆ ಕೂಡ ಒಳ್ಳೇದಾಗಲ್ಲ ಅಂತ.